ನೋಡಿ, ಇದು ಹುಣಸೆ ಚಿಗುರಿನ ಹಸಿಬಿಸಿ ಪಲ್ಯ. ಇದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. poornashri srushtiಗೆ ಸ್ವಾಗತ. ಇದು ಹಸಿ ಹುಣಸೆ ಹುಣಸೆ ಚಿಗುರು, ಇದರಿಂದ ಪಲ್ಯ ಮಾಡೋದು ತೋರಿಸ್ತಾ ಇದ್ದೀನಿ ಇವತ್ತು. ಒಂದು ಹಿಡಿ ಕಡಲೆಬೇಳೆ ತೊಳೆದು ನೆನೆಸ್ಕೊಂಡಿದ್ದೀನಿ. ಎಣ್ಣೆಗೆ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಅದು ಚಿಟ್ಕುಡ್ತಾ ಇದೆ. ಈಗ ಈರುಳ್ಳಿ ಹಾಕ್ತೀನಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿನೂ ಹಾಕ್ತೀನಿ. ಎರಡನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಮಗ್ಗಿಸ್ಕೊಳ್ಳೋಣ. ಈಗ ನೆನೆಸಿದ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಒಂದೆರಡು ಮೆಣಸಿನ್ಕಾಯಿ, ಒಂದೆರಡು ಮೂರು ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಹುಣಸೆ ಚಿಗುರು ಹುಳಿ ಇರುತ್ತೆ, ಅದರಿಂದ ಸ್ವಲ್ಪ ಇವೆಲ್ಲ ಜಾಸ್ತಿ ಹಿಡಿಸುತ್ತೆ. ಉಪ್ಪು ಪುಡಿ ಉಪ್ಪೇ ಹಾಕ್ಕೊಳ್ತೀನಿ, ಜಾಸ್ತಿ ಹುರಿಯೋದಿಲ್ಲ, ಅದರಿಂದ ಜಾಸ್ತಿ ರುಬ್ಬೋದು ಇಲ್ಲ. ಇದನ್ನು ಸ್ವಲ್ಪ ಅರೆ ಬರೆ ತರಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ತರಿಯಾಗಾಗಿದೆ. ಇದಕ್ಕೆ ಈ ಹುಣಸೆ ಚಿಗುರನ್ನ ಹಾಕ್ಕೊಂಡು ಒಂದು ಸಲ ಆನ್ ಮಾಡಿ ಆಫ್ ಮಾಡ್ಕೊಂಬಿಡೋಣ ಅಷ್ಟೇ. ಈರುಳ್ಳಿ ಎಲ್ಲ ಫ್ರೈ ಆಗಿದೆ ನೋಡಿ. ಇದನ್ನು ಹುಣಸೆ ಚಿಗುರು ಹಾಕ್ಕೊಂಡು ಇಷ್ಟು ಮಾಡಿದ್ದು ಹೀಗಾಗಿದೆ. ಇದನ್ನು ಹಾಕ್ಕೊಂಡು ಒಂದು ಸುತ್ತು ಹುರಿಬೇಕಷ್ಟೇ, ಜಾಸ್ತಿ ಹುರಿಯೋದು ಬೇಡ. ಇದಕ್ಕೆ ಒಂದು ಸ್ವಲ್ಪ ತೆಂಗಿನ ತುರಿನ ಹಾಕ್ಕೊಂಡು ಕಲಿಸ್ಬಿಡೋಣ. ಪೂರ್ತಿ ಮಗ್ಗಿಸ್ಬೇಕು, ಮೆತ್ತಗಾಗಬೇಕು ಅಂತೇನಿಲ್ಲ. ಕಡಲೆಬೇಳೆ ಸ್ವಲ್ಪ ಹಸಿದ್ರು ಏನಾಗಲ್ಲ, ಮತ್ತು ಹುಣಸೆ ಚಿಗುರು ಅಷ್ಟೇ. ಇಷ್ಟು ಮಾಡಿದ್ರೆ ಸಾಕು, ಒಲೆ ಆರಿಸ್ಬಿಡ್ಬಹುದು.